ಇವತ್ತು ಮುಗಿಸಿದ್ದೀನಿ, ನೀವಿಲ್ಲ. ಹಾಗಾಗಿ ಸ್ವರ್ಗದಲ್ಲಿ ಕುಳಿತಿರುವ ನಿಮಗೆ ನಾನು ಇದನ್ನು ಅರ್ಪಿಸ್ತೀನಿ ಅಂತೇಳಿ ಈ ಅರ್ಪಣಾ ಪದ್ಯದಲ್ಲೇ ಕುವೆಂಪು ಅವರ ಒಂದು ಸೃಜನಾತ್ಮಕವಾದ ಅದ್ಭುತವಾದ ಒಂದು ಕಲ್ಪನೆ ಇದೆ. ನಿಮ್ಗೆ ಹೇಳ್ತೀನಿ, ಥ್ರಿಲ್ ಆಗಿ ಹೋಗ್ತೀರಾ. ಯಾವ ಸಿನಿಮಾದಲ್ಲೂ ಅಂತ ಕಲ್ಪನೆಗಳಿರಲ್ಲ. ಏನಂದರೆ ನಿಮ್ಗೆ ಆರಂಭದಲ್ಲೇ ಹೇಳ್ಬಿಡ್ತೀನಿ ಇದನ್ನು ಕಲ್ಪಿಸ್ಕೊಳ್ಳೋಕೆ ಯಾವ ಥರ ಬರ್ದವ್ರೆ ಅಂತ. ಸ್ವರ್ಗದಲ್ಲಿ ಈಗ ಆ ದೊಡ್ಡ ದೊಡ್ಡ ಕವಿಗಳೆಲ್ಲ ಇದ್ದಾರಂತೆ, ಹಳೆಯ ಕವಿಗಳು, ರಪ್ಪಂಪ, ರನ್ನ, ಪೊನ್ನ, ಶೇಕ್ಸ್ಪಿಯರು, ವರ್ಡ್ಸ್ವರ್ತು ಅವರೆಲ್ಲ. ಅವರು ಒಂದು ಟೀಮ್ ಮಾಡ್ಕೊಂಡವ್ರೆ, ಡೆಡ್ ಪೊಯೆಟ್ ಸೊಸೈಟಿ ಥರ. ಸ್ವರ್ಗದಲ್ಲಿ ಈ ಕವಿಗಳದೆಲ್ಲ ಒಂದು ಸಂಘ ಕಟ್ಕೊಂಡವ್ರೆ. ಆ ಸಂಘಕ್ಕೆ ವೆಂಕಣ್ಣಯ್ಯನವರು, ಇವ್ರ ಗುರುಗಳಲ್ವ, ಅವ್ರ ಅಧ್ಯಕ್ಷರಂತೆ. ಅವ್ರಿಗೆ ಹೇಳ್ತಾ ಇದ್ದಾರೆ, ನಿಮ್ಮ ಶಿಷ್ಯ ರಾಮಾಯಣ ದರ್ಶನ ಬರ್ದಿದ್ದೀನಲ್ಲ, ನಿಮ್ಮ ಸಂಘಕ್ಕೆ ನನ್ನನ್ನು ಪರಿಚಯ ಮಾಡಿಸಿ. ಯಾವ ಥರ ಪರಿಚಯ ಮಾಡಿಸ್ಬೇಕು ಅನ್ನೋದನ್ನೂ ಹೇಳ್ಕೊಡ್ತಾವ್ರೆ ಗುರುಗಳಿಗೆ. ಮೇಷ್ಟ್ರಿಗೆ ಪಾಠ ಹೇಳೋ ಬುದ್ಧಿ ಆಲೆ ಕುವೆಂಪು ಅವರಿಗೆ ಹೇಳ್ತಾರೆ, ಇದೋ ಬಂದಿರುವೆನೆಂದು ಮುಗಿಸಿ ತಂದಿಹೆನ ಮಹಾಗಾನಮು, ಪಿಂತೆ ವಾಲ್ಮೀಕಿಯುಲಿದ ಕಥೆಯಾದೊಡಂ ಕನ್ನಡದಿ ಬೇರೆ ಕಥೆ ಎಂಬಂತೆ ಬೇರೆ ಮೈಯ ಅಂತಂತೆ ಮರುಹುಟ್ಟು ಒಡೆದಂತೆ ಮೂಡಿದಿ ಕಾವ್ಯವನ್ ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿ. ನೋಡಿ, ನಾನು ತುಂಬ ರಿಪೀಟಾಗಿ ಓದ್ಕೊಂಡಿರೋದ್ರಿಂದ ನನಗೆ ಸರಾಗವಾಗಿ ಬರುತ್ತೆ. ಆದರೆ ನಾವೇ ಮನಸ್ಸಲ್ಲಿ ಓದ್ಕೊಳ್ಳೋದಿದೆಯಲ್ಲ, ಅದೊಂದು ರೋಮಾಂಚನ. ಇದೋ ಬಂದಿರುವೆನೆಂದು ಮುಗಿಸಿ ತಂದಿಹೆನ ಮಹಾಗಾನಮು, ಸಾಧಾರಣವಾದ್ದಲ್ಲ, ಮಹಾಗಾನ ಇದು. ಹಿಂದೆ ವಾಲ್ಮೀಕಿ ಉಳಿದ ಕಥೆಯಾದೊಡಂ, ಹಿಂದೆ ವಾಲ್ಮೀಕಿ ಹೇಳಿರುವ ಕತೆ, ಆದರೆ ಕನ್ನಡದಲ್ಲಿ ಹೇಳಿರುವುದರಿಂದ ಈಗ ಕನ್ನಡದಿ ಬೇರೆ ಕತೆ ಎಂಬಂತೆ ರಾಮಾಯಣಕ್ಕೆ ಒಂದು ಹೊಸ ಥ್ರಿಲ್, ಒಂದು ಹೊಸ ಎನರ್ಜಿ. ಯಾಕೆಂದ್ರೆ ಕನ್ನಡದಲ್ಲಿ ಹೇಳ್ತಾ ಇರೋದು ಇದು. ಪಿಂತೆ ವಾಲ್ಮೀಕಿ ಒಲಿದ ಕಥೆಯಾದೊಡಂ ಕನ್ನಡದ ಬೇರೆ ಕಥೆ ಎಂಬಂತೆ ಬೇರೆ ಮೈಯಾಂತಂತೆ ಹೊಸ ಮೈಯನ್ನು ಪಡೆದಿರುವಂತೆ ಮರುಹುಟ್ಟು ಒಡೆದಂತೆ ಮೂಡಿದಿ ಕಾವ್ಯವನ್ನು, ಹೊಸ ಸೃಷ್ಟಿಯನ್ನ ಮಾಡಿದರನೋ ಕುವೆಂಪು ಅನ್ನುವ ಹಾಗೆ ಮಾಡಿದ್ದೀನಿ. ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿ ಹೆಣ್ ಅಂದರೆ ಈ ಒಂದು ಹೆಣ್ಣನ್ನು ಸಿಂಗಾರ ಮಾಡಿಬಿಟ್ಟು ಆಕೆಯ ತಲೆಯೆಲ್ಲ ಬಾಚಿ ಕೊನೆಯಲ್ಲಿ ಮುಡಿ ಮೇಲೆ ಕೊನೆಯಲ್ಲಿ ಒಂದು ಮಣಿ ಇಡ್ತಾರೆ. ಆ ಮಣಿ ಎಷ್ಟು ಅದ್ಭುತವಾಗಿ ಕಾಣುತ್ತೆ ಅಂದರೆ, ಆ ಥರ ವಿಶ್ವ ಸಾಹಿತ್ಯಕ್ಕೆ ಇದು ರಾಮಾಯಣ ದರ್ಶನము ಮಣಿ ಅಂತೆ. ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿ ಹೆಣ್ ಅಂತ ಕುವೆಂಪು ಹೇಳ್ಕೊಳ್ತಾವ್ರೆ. ಈ ಥರ ಪದ್ಯದ ಆರಂಭದಲ್ಲಿ, ಒಂದು ಮಹಾಕಾವ್ಯದ ಆರಂಭದಲ್ಲಿ ಕಾವ್ಯದ ಶಕ್ತಿಯನ್ನ, ಸೃಜನಶೀಲತೆಯನ್ನ ಹೇಳ್ಕೊಳ್ಳುವುದು ಕವಿಗಳ ಸಂಪ್ರದಾಯ. ಅದನ್ನ ಪಂಪ, ರನ್ನ, ಪೊನ್ನ ಎಲ್ಲ ಮಾಡಿದ್ದಾರೆ. ಅವರ ಪಕ್ಕ ಫಸ್ಟ್ ಬೆಂಚ್ ಸ್ಟೂಡೆಂಟ್ ಆದ ಕುವೆಂಪು ಅವರೆಲ್ಲರಿಗಿಂತ ಜಾಸ್ತಿ ಹೋಗಿ ಮುಂದಕ್ಕೆ ಹೋಗಿ ಜಾಸ್ತಿನೇ ಮಾಡಿಬಿಟ್ಟವ್ರೆ. ಈಗ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿ ನಿಮ್ಮ ಸಭೆಗೆ ಅಂತ ಹೇಳಿ ವೆಂಕಣ್ಣಯ್ಯನವ್ರಿಗೆ ಕುವೆಂಪು ಕೇಳ್ಕೊಳ್ತಾವ್ರೆ. ಯಾವ ರೀತಿ ಕೇಳ್ತಾ ಇದ್ದಾರೆ?